ಹಳಿಯಾಳದ ಗೌಳಿಗಲ್ಲಿಯ ಮನೆ ಸೇರಿದಂತೆ ವಿವಿಧ ತಾಲೂಕುಗಳಲ್ಲಿ ಕಳವು ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಅಂತಾರಾಜ್ಯ ಕಳ್ಳರನ್ನ ಹಳಿಯಾಳ ಪೊಲೀಸರು ಬಂಧಿಸಿ ಸುಮಾರು ಏಳು ಪಾಯಿಂಟ್ ತೊಂಬತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಹಳಿಯಾಳದ ಗೌಳಿಗಲ್ಲಿಯ ನಿವಾಸಿ ನಿರ್ಮಲಾ ವಿರೂಪಾಕ್ಷ ಗೌಳಿ ಅವರ ಮನೆಯಲ್ಲಿ ಜುಲೈ ಹದಿನೇಳರಂದು ಕಳುವಾಗಿತ್ತು. ಮನೆಯ ದೇವರ ಕೋಣೆ ಮತ್ತು ಕಪಾಟಿನಲ್ಲಿದ್ದ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ದೋಚಿಕೊಂಡು ಪರಾರಿಯಾಗಿದ್ದು, ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಹಳಿಯಾಳ ಪೊಲೀಸರು ಪ್ರತ್ಯೇಕ ತಂಡ ರಚಿಸಿಕೊಂಡು ತನಿಖೆ ಕೈಗೊಂಡಿದ್ದರು. ಖಚಿತ ಮಾಹಿತಿಯ ಮೇರೆಗೆ ಸೊಲ್ಲಾಪುರ ನಿವಾಸಿ ಲಖನ್ ಅಶೋಕ್ ಕುಲಕರ್ಣಿ ಮೂವತ್ತೊಂದು ವರ್ಷ, ಸಂದೀಪ್ ದಿಲೀಪ್ ಲವಟೆ ಇಪ್ಪತ್ತೈದು ವರ್ಷ, ವಿವೇಕ್ ಶಿವಪ್ಪ ಕುಂಬಾರ್ ಮತ್ತು ಅಜೀಜ್ ದಾದಾಪೀಠ ಮನಗುಳಿ ಇಪ್ಪತ್ತೆಂಟು ವರ್ಷ ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿತರು ಹಳಿಯಾಳ, ಯಲ್ಲಾಪುರ ಮತ್ತು ಕುಂದಾಪುರದಲ್ಲೂ ಕಳ್ಳತನ ಮಾಡಿದ ಬಗ್ಗೆ ತಪ್ಪೊಪ್ಪಿಕೊಂಡಿದ್ದು, ಇವರ ಬಳಿ ದೊರೆತ ಸುಮಾರು ಏಳು ಪಾಯಿಂಟ್ ತೊಂಬತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ವಶಕ್ಕೆ ಪಡೆದಿದ್ದಾರೆ. ದುಷ್ಕೃತ್ಯಕ್ಕೆ ಬಳಸಿದ ಕಾರನ್ನು ಕೂಡ ವಶಕ್ಕೆ ಪಡೆದ ಪೊಲೀಸರು ಆರೋಪಿತರ ವಿರುದ್ಧ ಪ್ರಕರಣ ದಾಖಲಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಎಸ್ಪಿ ದೀಪನ್ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಬಸವರಾಜ ಮತ್ತು ಕೃಷ್ಣ ಅರಕೇರಿ ನೇತೃತ್ವದಲ್ಲಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. Canara plus news, Haliyal.